ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಎಂಟನೇ ತರಗತಿಯ ನಾಲ್ಕನೇ ಪಾಠ ವಿದ್ಯುತ್ ಪ್ರವಾಹಿ ವಿದ್ಯುತ್ ಮತ್ತು ಚುಂಬಕತ್ವ. ಪ್ರವಾಹಿ ವಿದ್ಯುತ್ ಅಂದರೆ ವಿದ್ಯುತ್ ಪ್ರವಾಹ ಅರ್ಥ. ಪ್ರವಾಹಿ ವಿದ್ಯುತ್ ಅಂದರೆ ವಿದ್ಯುತ್ ಪ್ರವಾಹ ಅರ್ಥ. ವಿದ್ಯುತ್ ಹರಿಯುತ್ತದೆ ಅಥವಾ ಇಲ್ಲ ಅನ್ನುವುದನ್ನು ನಾವು ಹೇಗೆ ತಿಳ್ಕೊತೀವಿ? ನಮ್ಮ ಮನೆಯಲ್ಲಿ ಅನೇಕ ಉಪಕರಣಗಳನ್ನು ನಾವು ನೋಡಿದಾಗ ನಮಗೆ ವಿದ್ಯುತ್ ಹರಿಯುತ್ತದೆಯೋ ಅಥವಾ ಇಲ್ಲ ಅನ್ನುವುದು ಗೊತ್ತಾಗ್ತದೆ. ಅಡಿಗೆಯ ಮನೆಯಲ್ಲಿಯೂ ಸಹಿತ ನಾವು ವಿದ್ಯುತ್ ಬಳಕೆ ಮಾಡುತ್ತೇವೆ. ಅಡಿಗೆಯ ಮನೆಯಿಂದ ಹೊಲದಲ್ಲಿಯೂ ಎಲ್ಲ ಕಡೆಯಲ್ಲಿಯೂ ವಿದ್ಯುತ್ ಬಳಕೆಯಾಗಿದೆ. ವಿದ್ಯುತ್ ಬಳಕೆ ಇದು ನಮ್ಮ ಅವಿಭಾಜ್ಯ ಅಂಗವಿದ್ದಂತೆ ಆಗಿದೆ. ಅಷ್ಟು ನಾವು ವಿದ್ಯುತ್ತಿನ ಬಳಕೆಯನ್ನು ಈಗ ಪ್ರತಿನಿತ್ಯ ಮಾಡ್ತಾ ಇದ್ದೇವೆ. ಅಡಿಗೆ ಮನೆಯಲ್ಲಿ ಮಿಕ್ಸರ್ ಇರ್ಬೋದು, ಗ್ರೈಂಡರ್ ಇರ್ಬೋದು, ಫ್ರಿಜ್ ಇರ್ಬೋದು, ಇವುಗಳನ್ನು ನಾವು ನೋಡಿದಾಗ ವಿದ್ಯುತ್ ಹರಿಯುತ್ತದೆ ಅನ್ನುವುದು ನಮಗೆ ಗೊತ್ತಾಗುತ್ತದೆ. ನಾವು ಬಟನ್ನವನ್ನು ಒತ್ತಿ ಬಲ್ಬವನ್ನು ಬೆಳಗಿಸ್ತೀವಿ. ಆ ಬಲ್ಬ ಬೆಳಗುವುದರಿಂದ ನಮಗೆ ಗೊತ್ತಾಗುವುದು ವಿದ್ಯುತ್ ಹರಿಯುತ್ತದೆಯೋ ಅಥವಾ ಇಲ್ಲ ಅನ್ನೋದು. ಅಥವಾ ಮಳೆಯಾದಾಗ ಸಿಡಿಲು ಬಡಿಯುತ್ತದೆ, ಆ ಸಿಡಿಲಿನಲ್ಲಿಯೂ ಸಹಿತ ವಿದ್ಯುತ್ ಇರುತ್ತದೆ. ಆ ಸಿಡಿಲು ವಿದ್ಯುತ್ತವನ್ನು ಹರಿಯುತ್ತದೆ. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ವಿಭವಾಂತರ ನಿರ್ಮಾಣವಾಗಿ ವಿದ್ಯುತ್ ನಿರ್ಮಾಣವಾಗುತ್ತದೆ. ಅಷ್ಟೇ ಅಲ್ಲದೆ ನಮಗೆ ಸ್ಪರ್ಶ ಜ್ಞಾನವಾಗುತ್ತದೆ, ಸಂವೇದನೆವಾಗುತ್ತದೆ. ಆ ಸಂವೇದನೆ ಆಗ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಅತಿ ಸೂಕ್ಷ್ಮ ಪ್ರಮಾಣದಲ್ಲಿ ವಿದ್ಯುತ್ ಪ್ರವಾಹ ನಮ್ಮ ಶರೀರದಲ್ಲಿ ಹರಿದು ಮೆದುಳಿನವರೆಗೆ ಹೋಗಿ ತಲುಪ್ತಿರ್ತದೆ. ಅದರ ಸಹಾಯದಿಂದ ನಾವು ಏನು ಮಾಡ್ತೇವಪ್ಪ ಅಂದ್ರೆ ಸ್ಪರ್ಶ ಜ್ಞಾನವನ್ನು ತಿಳ್ಕೊತೀವಿ, ಸಂವೇದನೆಯ ಅರ್ಥ ನಮಗೆ ಆಗ್ತದೆ. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ವಿದ್ಯುತ್ ಪ್ರವಾಹ ವಿದ್ಯುತ್ತನ್ನು ನೋಡ್ತೀವಿ. ಹಾಗಾದರೆ ವಿದ್ಯುತ್ ಪ್ರವಾಹದ ಬಗ್ಗೆ ನಾವು ಇಲ್ಲಿ ನೋಡೋಣ. ಹೇಗೆ ವಿದ್ಯುತ್ ಹರಿತದೆ, ವಿದ್ಯುತ್ ಹರಿಲಕ್ಕೆ ಕಾರಣ ಏನು? ಇಲ್ಲಿ ವಿದ್ಯುತ್ ಸ್ಥಿತಿಕ ವಿಭವ ಅಂತಿದೆ. ವಿದ್ಯುತ್ ಸ್ಥಿತಿಕ ವಿಭವ, ವಿದ್ಯುತ್ ಸ್ಥಿತಿಕ ವಿಭವ ಅಂದರೆ ವಿದ್ಯುತ್ ಯಾವ ದಿಕ್ಕಿನಲ್ಲಿ ಹರಿತದ, ಯಾವ ರೀತಿಯಾಗಿ ಹರಿತದ, ಆ ವಹನದ ದಿಕ್ಕನ್ನು ನಿರ್ಧರಿಸುವ ವಿದ್ಯುತ್ ಪಾತ್ರೆಗೆ ವಿದ್ಯುತ್ ಸ್ಥಿತಿಕ ವಿಭವ ಅಂತೇಳಿ ಕರೀತಾರೆ. ವಹನದ ದಿಕ್ಕನ್ನು ಅದು ನಿರ್ಧರಿಸ್ತದ. ವಹನದ ದಿಕ್ಕನ್ನು ಹೇಗೆ ನಿರ್ಧರಿಸ್ತದಪ್ಪ ಅಂದ್ರೆ ಹೆಚ್ಚು ವಿಭವದಿಂದ ಕಡಿಮೆ ವಿಭವದ ಕಡೆಗೆ ವಿದ್ಯುತ್ ಹರಿತದ. ಯಾವ ರೀತಿಯಾಗಿ ನೀರು ಹೆಚ್ಚು ಭಾಗದಿಂದ ಕಡಿಮೆ ಭಾಗದ ಕಡೆ ಹರಿತದ, ಅದೇ ರೀತಿಯಾಗಿ ವಿದ್ಯುತ್ ಸಹಿತ ಹೆಚ್ಚು ವಿಭವದಿಂದ ಕಡಿಮೆ ವಿಭವದ ಕಡೆಗೆ ಹರಿಯುತ್ತದೆ. ಅದು ಅಲ್ಲದೆ ನೀರು ಯಾವ ರೀತಿಯಾಗಿ ಎತ್ತರದ ಸ್ಥಳದಿಂದ ಕೆಳಗಿನ ಸ್ಥಳಕ್ಕೆ ಹರಿಯುತ್ತದೆಯೋ ಅದೇ ರೀತಿಯಾಗಿ ವಿದ್ಯುತ್ತು ಎತ್ತರದ ಸ್ಥಳದಿಂದ ಕೆಳಗಿನ ಸ್ಥಳ ಕಡೆಗೆ ಹರಿತಿರ್ತದೆ. ನಾವು ಎಲ್ಲ ಕಡೆ ನೋಡಿದರೆ ಅಣೆಕಟ್ಟುಗಳು ಎಲ್ಲಿರುತ್ತವೆ? ಎತ್ತರವಾದ ಸ್ಥಳದಲ್ಲಿ ಇರುತ್ತವೆ. ಎತ್ತರವಾದ ಸ್ಥಳದಲ್ಲಿ ಅಣೆಕಟ್ಟುಗಳನ್ನು ಕಟ್ಟಿ ಅಲ್ಲಿ ಏನು ಮಾಡ್ತಾರೆ? ವಿದ್ಯುತ್ತಿನ ನಿರ್ಮಾಣವನ್ನು ಮಾಡ್ತಾರೆ. ಆ ನಿರ್ಮಾಣವಾದ ವಿದ್ಯುತ್ತವೇ ನಮಗೆ ಇಲ್ಲಿ ಬರುತ್ತದೆ. ಅದು ಜಲ ವಿದ್ಯುತ್ತು, ಅಂದರೆ ನೀರಿನಿಂದ ತಯಾರಾಗಿರುವಂತಹ ವಿದ್ಯುತ್ತು. ಈ ರೀತಿಯಾಗಿ ವಿದ್ಯುತ್ ಹರಿಯುವ ಅಥವಾ ವಹನದ ದಿಕ್ಕನ್ನು ನಿರ್ಧರಿಸುವ ವಿದ್ಯುತ್ ಪಾತ್ರೆಗೆ ವಿದ್ಯುತ್ ಸ್ಥಿತಿಕ ವಿಭವ ಅಂತೇಳಿ ಕರೀತಾರೆ. ಈ ಒಂದು ಉದಾಹರಣೆಯನ್ನು ನಿಮಗೆ ಇಲ್ಲಿ ಹೇಳಬೇಕಂದ್ರೆ ಇಲ್ಲಿ ನೋಡಿ, ಹೀಗೊಂದು ನಳಿಕೆ ಇದೆ ಅಂತೇಳಿ, ರಬ್ಬರ್ ಟ್ಯೂಬ್ ಇದೆ ಅಥವಾ ನಳಿಕೆ ಇದೆ. ಇಲ್ಲಿ ನಾನು ಒಂದು ಕ್ಲಿಪ್ ಹಾಕಿ ಅದನ್ನು ಏನು ಮಾಡ್ತೀನಿ, ಗಚ್ಚಿಯಾಗಿ ಕೂಡಿಸ್ತೀನಿ. ಇದರಲ್ಲಿ ನೀರು ಹಾಕ್ತೀನಿ. ಇದರಲ್ಲಿ ಏನು ಮಾಡ್ತೀನಿ, ನೀರವನ್ನು ಹಾಕ್ತೀನಿ. ನೀರನ್ನು ಹಾಕಿದ ನಂತರ ನೀರು ಈ ರೀತಿಯಾಗಿ ಕೆಳಗೆ ಬರುತ್ತದೆ. ನೀರು ಈ ರೀತಿಯಾಗಿ ಕೆಳಗೆ ಬರುತ್ತದೆ. ಕೆಳಗೆ ಬಂದ ನಂತರ ಇದನ್ನು ಹಾಕಿದ ನಂತರ, ನೀರು ಹಾಕಿದ ನಂತರ ಆಮೇಲೆ ಈ ರಬ್ಬರವನ್ನು ನಾನು ಏನು ಮಾಡ್ತೀನಿ, ಕೂಡಿಸ್ತೀನಿ. ಆವಾಗ ನೀರು ಎರಡೂ ಸಮಾನವಾಗಿರ್ತವೆ. ನೀರೇನು ಮಾಡ್ತವೆ, ಎರಡೂ ಸಮಾನವಾಗಿರುತ್ತವೆ. ಆದರೆ ನಾವು ಇಲ್ಲಿ ನಡು ಕ್ಲಿಪ್ಪವನ್ನು ಹಾಕಿ ನೀರನ್ನು ತುಂಬಿದಾಗ ಒಂದು ಕಡೆ ಹೆಚ್ಚಾಗುತ್ತದೆ, ನೀರು ಒಂದು ಕಡೆ ಕಡಿಮೆ ಆಗ್ತದೆ. ಯಾಕೆಂದ್ರೆ ಇಲ್ಲಿ ನಡು ಕ್ಲಿಪ್ ಹಾಕಿ ರಬ್ಬರವನ್ನು ಹಿಂಗೆ ಮಡಿಚಿರ್ತೀವಿ. ರಬ್ಬರ್ ಮಡಿಸುವುದರಿಂದ ನೀರು ಈ ಸ್ಥಳದಿಂದ ಈ ದಿಕ್ಕಿನಿಂದ ಈ ಕಡೆ ದಿಕ್ಕಿಗೆ ಬರುವುದಿಲ್ಲ. ಯಾವಾಗ ಈ ಕ್ಲಿಪ್ಪವನ್ನು ನಾನು ತೆಗಿತೀನಿ, ಕ್ಲಿಪ್ಪವನ್ನು ತೆಗೆದ ನಂತರ ಆವಾಗ ನೀರಿನ ಪಾತಳಿ ಎರಡು ಏನಾಗ್ತಾವೆ, ಸಮಾನ ಆಗ್ತವೆ. ನೀರಿನ ಪಾತಳಿ ಎರಡು ಸಮಾನ ಆಗ್ತವೆ. ಈ ನೀರು ಇಲ್ಲಿ ಬಂದ ನಂತರ ಎರಡು ಪಾತಳಿ ಸಮಾನ ಆಗುವವರೆಗೆ ನೀರು ಹರಿತದ. ಇದರಿಂದ ನಮಗೆ ಏನು ತಿಳಿತದಪ್ಪ ಅಂದ್ರೆ ಇದೇ ರೀತಿಯಾಗಿ ವಿದ್ಯುತ್ತು ಸಹಿತ ಹರಿತದ. ಇದೇ ರೀತಿಯಾಗಿ ವಿದ್ಯುತ್ತು ಹರಿತದ. ಇವೆರಡೂ ಸಮಾನವಾದ ನಂತರ ನೀರು ಹರಿಯುವುದು, ಮೇಲಿಂದ ನೀರು ಕೆಳಗೆ ಹರಿಯುವುದಿಲ್ಲ. ನೀರನ್ನ ಇಟ್ಟು ಹಾಕಿ ಬಿಟ್ಟರೆ ಇದನ್ನು ಕಂಟಿನ್ಯೂ ಹಾಕೋದಿಲ್ಲ ಅದನ್ನ. ಈ ಯಾವಾಗ ಎರಡು ಸಮಾನವಾಗ್ತವೋ ಆ ಸಮಾನವಾದ ಒಳಗೆ ನೀರ ಈ ಕಡೆಯಿಂದ ಈ ಕಡೆ ಹರಿಯುವುದಿಲ್ಲ. ಅದೇ ರೀತಿಯಾಗಿ ವಿದ್ಯುತ್ತು ಸಹಿತ ಹರಿಯುವುದಿಲ್ಲ. ಯಾವ ವೇಳೆಯಲ್ಲಿ ನೀರು ಇಲ್ಲಿ ಹೆಚ್ಚಿನ ಇಲ್ಲಿವರೆಗೆ ಒಂದು ವೇಳೆ ನೀರನ್ನು ತುಂಬಿದ್ದರೆ ಆ ವೇಳೆಯಲ್ಲಿ ಇದರ ಎತ್ತರ ಹೆಚ್ಚಾಯಿತು, ಇದರ ಎತ್ತರ ಕಡಿಮೆ ಆಯಿತು. ಆ ಕ್ಲಿಪ್ಪವನ್ನು ತೆಗೆದಾಗ, ರಬ್ಬರ ಮೇಲೆ ಕ್ಲಿಪ್ಪನ್ನು ತೆಗೆದಾಗ ನೀರು ಈ ಕಡೆಗೆ ಹರಿಯುವುದು ಬರುತ್ತದೆ. ಎಲ್ಲಿವರೆಗೆ ಬರುತ್ತದೆ? ಎರಡೂ ನೀರು ಸಮಾನವಾಗುವವರೆಗೆ ಬರುತ್ತದೆ. ಅದೇ ರೀತಿಯಾಗಿಯೂ ಸಹಿತ ವಿದ್ಯುತ್ ಹರಿಯುವುದು. ಎರಡೂ ಕಡೆ ಸಮಾನವಾದ ಮೇಲೆ ವಿದ್ಯುತ್ ನೀರು ಹರಿಯುವ ರೀತಿಯೇ ವಿದ್ಯುತ್ ಹರಿಯುತ್ತದೆ. ಇದಕ್ಕೆ ಅಂತಾರೆ ನಾವು ಇದು ವಿಭವ, ಇಲ್ಲಿ ಇದು ವಿಭವ, ಇದು ವಿಭವ, ಇಲ್ಲಿನೂ ಸಹಿತ ಇದು ವಿಭವ. ಇಲ್ಲಿ ಹೆಚ್ಚು ನೀರಿದ್ದು ಧನ ವಿಭವ, ಇಲ್ಲಿ ಋಣ, ಇಲ್ಲಿ ಕಡಿಮೆ ವಿಭವಗಳು. ಹೌದು, ವಿಭವ ಹೆಚ್ಚು ಇಂದ ಅಂದ್ರೆ ಧನ ಜಾಗೃತಿ. ಇಲ್ಲಿ ಧನ ಜಾಗೃತಿ ಇರ್ತದ, ಇಲ್ಲಿ ಏನಿರ್ತದ ಋಣ ಜಾಗೃತಿ ಇರ್ತದ. ಈ ರೀತಿಯಾಗಿ ವಿದ್ಯುತ್ ಹರಿಯುವುದನ್ನ ತೋರಿಸ್ತಾರೆ. ಈ ರೀತಿಯಾಗಿ ಧನದಿಂದ ಋಣದ ಕಡೆ ವಿದ್ಯುತ್ ಹರಿಯುವುದನ್ನ ತೋರಿಸ್ತಾರೆ. ಈ ನೀರಿನ ಅನುಗುಣವಾಗಿಯೇ ವಿದ್ಯುತ್ತವನ್ನು ಹರಿಯುವುದನ್ನು ಧನದಿಂದ ಋಣದ ಕಡೆಗೆ ತೋರಿಸಲಾಗುತ್ತದೆ. ಆದರೆ ನಿಜವಾಗಿಯೂ ವಿದ್ಯುತ್ ಹೇಗೆ ಹರಿಯುತ್ತದೆ ಅಂದರೆ ಋಣದಿಂದ ಧನದ ಕಡೆ ಹರಿತಿರ್ತದೆ. ಅಂದ್ರೆ ಋಣ ಅಂದರೆ ಇಲೆಕ್ಟ್ರಾನುಗಳು, ಇಲೆಕ್ಟ್ರಾನುಗಳ ಹರಿಯುವಿಕೆ ಅಂದ್ರೇ ವಿದ್ಯುತ್ ಹರಿಯುವುದು. ಆದರೆ ತೋರಿಸುವ ರೂಢಿ ಏನದಪ್ಪ ಅಂದ್ರೆ ಧನದಿಂದ ಋಣದ ಕಡೆಗೆ ವಿದ್ಯುತ್ ಹರಿಯುವ ತೋರಿಸುವ ರೂಢಿ ಇದೆ. ಈ ರೀತಿಯಾಗಿ ಹರಿಯುತ್ತದೆ. ಇಲ್ಲಿ ಇವೆರಡೂಗಳ ನಡುವಿನ ಅಂತರ, ಈ ವಿಭವ ಮತ್ತು ಈ ವಿಭವ, ಈ ಎರಡೂ ವಿಭವಗಳ ನಡುವಿನ ಅಂತರನೇ ಏನಪ್ಪಾ ಅಂದ್ರೆ ವಿಭವಾಂತರ. ಅದಕ್ಕೆ ಇಂಗ್ಲಿಷಿನಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂತೇಳಿ ಕರೀತಾರೆ. ಪೊಟೆನ್ಷಿಯಲ್ ಡಿಫ್ರೆನ್ಸ್, ಎರಡು ವಿಭವಗಳ ನಡುವಿನ ಅಂತರ.
ಇನ್ನು ವಿದ್ಯುತ್ ಪ್ರವಾಹ ಈ ವಿಭವಗಳಲ್ಲಿ ವ್ಯತ್ಯಾಸವಿದ್ದಾಗ ಮಾತ್ರ ವಿದ್ಯುತ್ ಹರಿಯುತ್ತದೆ. ವಿಭವಗಳಲ್ಲಿ ವ್ಯತ್ಯಾಸವಿಲ್ಲದಿದ್ದರೆ ವಿದ್ಯುತ್ ಹರಿಯುವುದಿಲ್ಲ. ಅದಕ್ಕೆ ವಿದ್ಯುತ್ ಹರಿಯಲು ವಿಭವಗಳಲ್ಲಿ ವ್ಯತ್ಯಾಸ ಇರುವುದು ಅವಶ್ಯಕವಾಗಿದೆ. ಒಂದು ವಿಭವ ಹೆಚ್ಚಿರಬೇಕು, ಇನ್ನೊಂದು ವಿಭವ ಕಡಿಮೆ ಇರಬೇಕು. ಈ ರೀತಿಯಾಗಿ ವಿಭವಗಳಲ್ಲಿ ವ್ಯತ್ಯಾಸವಿದ್ದರೆ ಮಾತ್ರ ವಿದ್ಯುತ್ ಇಲ್ಲಿ ಹರಿಯುವುದು. ವಿದ್ಯುತ್ ಹರಿಯುವುದಕ್ಕೆ ವಿದ್ಯುತ್ ಪ್ರವಾಹ ಅಂತೇಳಿ ಕರಿತೇವೆ. ಯಾವ ರೀತಿಯಾಗಿ ನೀರಿನ ಪ್ರವಾಹ ಅಂತ ಕರಿತೇವೆ, ಅದೇ ರೀತಿಯಾಗಿ ವಿದ್ಯುತ್ ಹರಿಯೋದಕ್ಕೆ ವಿದ್ಯುತ್ ಪ್ರವಾಹ ಅಂತ ಕರಿತೇವೆ. ಇನ್ನು ಒಂದು ಮೂಲಮಾನ ವಿದ್ಯುತ್ ಪ್ರವಾಹ ಅಂದರೇನು? ಯಾವುದಕ್ಕೆ ಒಂದು ಮೂಲಮಾನ ವಿದ್ಯುತ್ ಪ್ರವಾಹ ಅಂತ ಕರೀತಾರೆ? ಒಂದು ಮೂಲಮಾನ ವಿದ್ಯುತ್ ಪ್ರವಾಹ ಅಂದ್ರೆ ಒಂದು ವಿದ್ಯುತ್ ತಂತಿ. ವಿದ್ಯುತ್ ತಂತಿ ಯಾವುದರಿಂದ ಮಾಡಲ್ಪಟ್ಟಿರ್ತದೆ? ವಿದ್ಯುತ್ ತಂತಿ ಇದು ವಾಹಕ ಇರ್ತದೆ, ವಿದ್ಯುತ್ ವಾಹಕ ಇರುತ್ತದೆ. ಅಂದರೆ ತಾಮ್ರ, ಅಲ್ಯೂಮಿನಿಯಂ ಇಂಥ ಧಾತುಗಳಿಂದ ವಿದ್ಯುತ್ ತಂತಿಗಳನ್ನು ಮಾಡಲ್ಪಟ್ಟಿರ್ತದೆ. ಅವುಗಳಲ್ಲಿ ಇಲೆಕ್ಟ್ರಾನ್ಗಳು ಸರಳಿತವಾಗಿ ಹರಿತವು. ಸುರಳಿತವಾಗಿ ಹರಿಯುವುದರಿಂದ ಅವು ವಿದ್ಯುತ್ತವನ್ನು ಹರಿಸ್ಲಾಕ ಸಾಧ್ಯವಾಗ್ತದೆ. ಹಾಗಾದರೆ ಒಂದು ಮೂಲಮಾನ ವಿದ್ಯುತ್ ಪ್ರವಾಹ ಅಂದ್ರೆ ಏನು? ಯಾವುದಕ್ಕೆ ಒಂದು ಮೂಲಮಾನ ವಿದ್ಯುತ್ ಪ್ರವಾಹ ಅಂತ ಕರೀತಾರ ಅಂದ್ರೆ, ಒಂದು ತಂತಿಯೊಳಗಿಂದ ಒಂದು ಸೆಕೆಂಡಿನ ಸಮಯದಲ್ಲಿ ಎಷ್ಟು ವಿದ್ಯುತ್ತಿನ ಪ್ರಮಾಣ ಹರಿದು ಹೋಯಿತು ಅನ್ನುವುದೇ ಹೇಳುವುದಪ್ಪ ಅಂದ್ರೆ ವಿದ್ಯುತ್ ಪ್ರವಾಹ. ಅದಕ್ಕೆ ವಿದ್ಯುತ್ತಿನ ಪ್ರಮಾಣಕ್ಕೆ ನಾವು ವಿದ್ಯುತ್ ಜಾಗೃತಿ ಅಂತ ಹೇಳ್ತೀವಿ. ಎಷ್ಟು ವಿದ್ಯುತ್ ಇದೆ ಅದರಲ್ಲಿ, ಅದು ವಿದ್ಯುತ್ ಜಾಗೃತಿ. ಒಂದು ತಂತಿಯೊಳಗಿಂದ ಒಂದು ಸೆಕೆಂಡಿನ ಸಮಯದಲ್ಲಿ ಹರಿಯುವ ವಿದ್ಯುತ್ ಜಾಗೃತಿ ಮೂಲಮಾನಕ್ಕೆ ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತಾರೆ. ಒಂದು ಸೆಕೆಂಡಿನಲ್ಲಿ ಎಷ್ಟು ವಿದ್ಯುತ್ ಹರಿತದ ಅನ್ನುವುದನ್ನು ಹೇಳುವುದೇ ವಿದ್ಯುತ್ ಪ್ರವಾಹ. ಹಾಗಾದರೆ ಈ ವಿದ್ಯುತ್ ಪ್ರವಾಹವನ್ನು ಹೇಗೆ ಅಳೆಯುತ್ತಾರೆ, ಯಾವ ರೀತಿಯಾಗಿ ಅಳೆಯುತ್ತಾರೆ ಎಂದಾದರೆ, ವಿದ್ಯುತ್ ಪ್ರವಾಹವನ್ನು SI ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಅಳೀತಾರೆ? ವಿದ್ಯುತ್ ಪ್ರವಾಹನ SI ಪದ್ಧತಿಯ ಮೂಲಮಾನ ಎಂಪಿಯರ್, ಅಂದರೆ ಎಂಪಿಯರ್ ಈ ಮೂಲಮಾನದಲ್ಲಿ ಅಳೆಯುತ್ತಾರೆ. ಹಾಗಾದರೆ ಎಂಪಿಯರ್ ಅಂದ್ರೆ ಏನು? ಎಂಪಿಯರ್ ಅಂದರೆ ಒಂದು ಎಂಪಿಯರ್ is 1 coulomb per 1 second. ಒಂದು ಎಂಪಿಯರ್ is equal to 1 coulomb per 1 second. ಒಂದು ಎಂಪಿಯರ್ ಅಂದರೆ ಏನಪ್ಪ ಅಂದ್ರೆ 1 ಕೂಲಂ ಪರ್ 1 ಸೆಕೆಂಡ್. ಒಂದು ಎಂಪಿಯರ್ ಅಂದರೆ 1 ಕೂಲಂ ಪರ್ 1 ಸೆಕೆಂಡ್. ಹಾಗಾದರೆ ವಿದ್ಯುತ್ ಪ್ರವಾಹಕ್ಕೆ ದಿಕ್ಕಿನ ಅವಶ್ಯಕತೆ ಇದೆಯೇನು? ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ ಈ ರೀತಿಯಾಗಿ ವಿದ್ಯುತ್ ಪ್ರವಾಹಕ್ಕೆ ದಿಕ್ಕಿನ ಅವಶ್ಯಕತೆ ಇದೆಯೇನು? ಇಲ್ಲ. ದಿಕ್ಕಿಗೂ ಮತ್ತು ವಿದ್ಯುತ್ ಪ್ರವಾಹಕ್ಕೂ ಯಾವುದೇ ಸಂಬಂಧವಿಲ್ಲ. ಅದು ದಿಕ್ಕಿನ ಅನುಗುಣವಾಗಿ ಏನು ಹರಿಯುವುದಿಲ್ಲ, ಕೇವಲ ಏರದಿಂದ ಇಳಿಕೆಯ ಕಡೆಗೆ ಅದು ಹರಿಯುತ್ತದೆ. ಪಶ್ಚಿಮ ಕಡೆ ಏರು, ಪೂರ್ವ ಕಡೆ ಇಳಿಕೆತ್ತದೆ, ಆ ಕಡೆ ಹರಿಯುತ್ತದೆ. ಪೂರ್ವ ಕಡೆ ಏರು, ಪಶ್ಚಿಮ ಕಡೆ ಇಳಿಕೆತ್ತದೆ, ಆ ಕಡೆ ಯಾವ ರೀತಿಯಾಗಿ ನೀರು ಹರಿಯುತ್ತದೆ, ಅದೇ ರೀತಿಯಾಗಿ ವಿದ್ಯುತ್ ಪ್ರವಾಹ ಹರಿಯುವುದು. ಆದ್ದರಿಂದ ಅದಕ್ಕೆ ದಿಕ್ಕಿನ ಏನು ಅವಶ್ಯಕತೆ ಇಲ್ಲ. ಆದ್ದರಿಂದ ಇದು ಅದಿಶ ರಾಶಿಯಾಗಿದೆ. ವಿದ್ಯುತ್ ಪ್ರವಾಹ ಏನಿದೆ ಅಂದ್ರೆ ಅದಿಶ ರಾಶಿ. ಅ ಅಂದ್ರೆ ಇಲ್ಲ, ದಿಶ ಅಂದ್ರೆ ದಿಕ್ಕು, ದಿಕ್ಕು ಇಲ್ಲ, ದಿಶೆಯ ಅವಶ್ಯಕತೆ ಇದಕ್ಕೆ ಇಲ್ಲ. ಆದ್ದರಿಂದ ಇದು ಅದಿಶ ರಾಶಿಯಾಗಿದೆ.
ಇನ್ನು ನಾವು ಪ್ರತಿನಿತ್ಯ ಬಳಕೆ ಮಾಡುವ ವಿದ್ಯುತ್ ಪ್ರವಾಹ ಆಗಲು ಏನಾದರೂ ಒಂದು ಬೇಕಲ್ಲ, ವಿದ್ಯುತ್ತಲ್ಲಿ ನಿರ್ಮಾಣವಾಗಲು ಏನಾದರೂ ಒಂದು ಅವಶ್ಯಕವಿದೆ. ಆ ಅವಶ್ಯಕ ವಿದ್ಯುತ್ತೇ ಯಾವುದಪ್ಪ ಅಂದರೆ ವಿದ್ಯುತ್ ಕೋಶ. ಅದಕ್ಕೆ ಎಲೆಕ್ಟ್ರಿಕ್ ಶೆಲ್. ನಾವು ಪ್ರತಿನಿತ್ಯ ಬಳಕೆಯಲ್ಲಿ ಏನು ಬಳಕೆ ಮಾಡ್ತೇವೆ? ಶೆಲ್ ಅಥವಾ ಬ್ಯಾಟ್ರಿ ಅಂತ ಬಳಕೆ ಮಾಡ್ತೇವೆ. ವಿದ್ಯುತ್ ಕೋಶ ಅಂದರೆ ಏನು? ಒಂದು ಮಂಡಲದಲ್ಲಿ ಅಂದರೆ ವಿದ್ಯುತ್ ಮಂಡಲದಲ್ಲಿ ಸತತವಾಗಿ ವಿದ್ಯುತ್ ಹರಿಯುವಂತೆ ಮಾಡಲು ಏನು ವಿದ್ಯುತ್ತವನ್ನು ನಿರ್ಮಾಣ ಮಾಡಿರ್ತದ, ಆ ನಿರ್ಮಾಣ ಮಾಡುವ ಸಾಧನಕ್ಕೇ ವಿದ್ಯುತ್ ಕೋಶ ಅಂತ ಕರೀತಾರೆ. ಏನು ವಿದ್ಯುತ್ ನಿರ್ಮಾಣ ಮಾಡುವ ಸಾಧನ ಇದೊಂದು. ನಾವು ಶುಷ್ಕ ವಿದ್ಯುತ್ ಕೋಶ, ಇದಕ್ಕೆ ಡ್ರೈ ಶೆಲ್ ಅಂತ ಕರೀತಾರೆ. ಶುಷ್ಕ ಅಂದ್ರೆ ಡ್ರೈ, ಒಣಗಿದ ಅಂತ ಅರ್ಥ. ಶುಷ್ಕ ಅಂದ್ರೇನು? ಡ್ರೈ ಅಥವಾ ಒಣಗಿದ ಅಂತ ಅರ್ಥ. ಅದರ ಪ್ರಕಾರ ಶುಷ್ಕ ವಿದ್ಯುತ್ ಕೋಶ ಅಂದರೆ ಒಣಗಿದ ವಿದ್ಯುತ್ ಕೋಶ ಅಂತೇಳಿ. ನಾವು ಪ್ರತಿನಿತ್ಯ ಏನು ವಿದ್ಯುತ್ ಕೋಶಗಳನ್ನು ಬಳಕೆ ಮಾಡ್ತೇವೆ ಅವೆಲ್ಲವುಗಳು ಶುಷ್ಕ ವಿದ್ಯುತ್ ಕೋಶಗಳೇ. ಉದಾಹರಣೆಗಾಗಿ ಗಡಿಯಾರದಲ್ಲಿ ಬಳಕೆ ಮಾಡುವ ವಿದ್ಯುತ್ ಕೋಶ, ಮೊಬೈಲ್ದಲ್ಲಿ ಬಳಕೆ ಮಾಡುವ ವಿದ್ಯುತ್ ಕೋಶ, ಬ್ಯಾಟ್ರಿಗಳಲ್ಲಿ ಬಳಕೆ ಮಾಡುವ ವಿದ್ಯುತ್ ಕೋಶ, ಇವೆಲ್ಲ ವಿದ್ಯುತ್ ಕೋಶಗಳು ಏನಪ್ಪ ಅಂದರೆ ಶುಷ್ಕ ವಿದ್ಯುತ್ ಕೋಶಗಳೇ ಆಗಿವೆ. ಅಂದರೆ ನಾವು ನೀವು ಎಲ್ಲರೂ ಶುಷ್ಕ ವಿದ್ಯುತ್ ಕೋಶಗಳನ್ನು ನೋಡಿದ್ದೇವೆ. ಶುಷ್ಕ ವಿದ್ಯುತ್ ಕೋಶವು ವಿವಿಧ ಆಕಾರದಲ್ಲಿ ಸಹಿತ ಇರುತ್ತವೆ, ಚಿಕ್ಕದೂ ಆಗಿರುತ್ತವೆ. ಗುಂಡೆಯ ಆಕಾರದಂಥ ಕೈಯಲ್ಲಿ ಹಾಕಿಕೊಳ್ಳುವ ಗಡಿಯಾರದಲ್ಲಿ ಗುಂಡೆಯ ಆಕಾರದ ವಿದ್ಯುತ್ ಕೋಶಗಳು ಇರುತ್ತವೆ. ಇವೆಲ್ಲವುಗಳು ಏನಪ್ಪ ಅಂದರೆ ವಿವಿಧ ಆಕಾರದ ವಿದ್ಯುತ್ ಕೋಶಗಳು. ಇಲ್ಲಿ ವಿದ್ಯುತ್ ಕೋಶದಲ್ಲಿ ಅಂದರೆ ಬ್ಯಾಟ್ರಿಯಲ್ಲಿ ಈ ರೀತಿಯಾಗಿ ಜೋಡಣೆಯಾಗಿರುತ್ತದೆ ಅನ್ನೋದನ್ನು ನೀವು ನೋಡಿದ್ದೀರಿ. ಇಲ್ಲಿ ವಿದ್ಯುತ್ ಕೋಶದ ಮುಂದಿನ ತುದಿ ಧನ ಆಗಿರುತ್ತದೆ, ಅದರ ಹಿಂದಿನ ಭಾಗ ಋಣವಾಗಿರುತ್ತದೆ. ವಿದ್ಯುತ್ ಕೋಶದ ಒಂದರ ನಂತರ ಒಂದು ಈ ರೀತಿಯಾಗಿ ಜೋಡಣೆಯನ್ನು ಮಾಡಿರುತ್ತಾರೆ. ಬ್ಯಾಟ್ರಿಯಲ್ಲಿ ಮೊದಲು ಒಂದು ನಾವು ಏನು ಮಾಡ್ತೀವಿ, ವಿದ್ಯುತ್ ಕೋಶವನ್ನು ಹಾಕ್ತೀವಿ, ಅದರ ನಂತರ ಅದರ ಮೇಲೆ ಮತ್ತೊಂದು ವಿದ್ಯುತ್ ಕೋಶನ ಹಾಕ್ತೀವಿ. ಕೆಲವೊಂದು ಬ್ಯಾಟ್ರಿಗಳು ಒಂದೇ ವಿದ್ಯುತ್ ಕೋಶದಿಂದ, ಕೆಲವೊಂದು ಎರಡು ವಿದ್ಯುತ್ ಕೋಶಗಳಿಂದ, ಕೆಲವೊಂದು ಮೂರು ವಿದ್ಯುತ್ ಕೋಶಗಳಿಂದ, ಇನ್ನೂ ಅನೇಕ ಕೆಲವೊಂದು ನಾಲ್ಕು ವಿದ್ಯುತ್ ಕೋಶಗಳಿಂದ, ಈ ರೀತಿಯಾಗಿ 4, 3, 2 ಅವುಗಳ ಸಾಮರ್ಥ್ಯದ ಅನುಗುಣವಾಗಿ ವಿದ್ಯುತ್ ಕೋಶಗಳನ್ನು ಮಾಡಿರುತ್ತಾರೆ. ಈ ವಿದ್ಯುತ್ ಕೋಶಗಳನ್ನು ಈ ರೀತಿಯಾಗಿ ಜೋಡಣೆಯನ್ನು ಮಾಡುವುದರಿಂದ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಋಣದ ಜೊತೆ ಧನ ಇಲ್ಲಿ ಸ್ಪರ್ಶ ಆಗ್ತದೆ, ವಿದ್ಯುತ್ ಹರಿಯಲು ಪ್ರಾರಂಭ ಆಗ್ತದೆ, ವಿದ್ಯುತ್ ಹರಿಯಲು ಪ್ರಾರಂಭ ಆಗ್ತದೆ. ಎಷ್ಟು ನಾವು ವಿದ್ಯುತ್ ಕೋಶಗಳ ಬಳಕೆಯನ್ನು ನಾವು ಮಾಡ್ತೇವೆ ಅಷ್ಟೇ ಏನಪ್ಪ ಅಂದ್ರೆ ಅಲ್ಲಿ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ, ವಿಭವಾಂತರ ಹೆಚ್ಚಾಗ್ತದೆ. ವಿಭವಾಂತರ ಹೆಚ್ಚಾಯ್ತಂದ್ರೆ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಇಲ್ಲಿ ನಾವು ಈ ರೀತಿಯಾಗಿ ಅನೇಕ ವಿದ್ಯುತ್ ಕೋಶಗಳನ್ನು ಜೋಡಿಸಬಹುದು. ಇದು ಜೋಡಿಸುವ ಪದ್ಧತಿ. ಇದು ಋಣಕ್ಕೆ ಋಣವನ್ನು ಜೋಡಿಸಿದೆ ಅಂದ್ರೆ ಆ ವೇಳೆಯಲ್ಲಿ ವಿದ್ಯುತ್ ಹರಿಯುವುದಿಲ್ಲ, ಋಣಕ್ಕೆ ಧನವನ್ನು ಜೋಡಿಸಬೇಕು.
ಇಲ್ಲಿ ಏನಿದಪ್ಪ ಅಂದರೆ ವಿಭವಾಂತರ, ಅಂದರೆ ವಿಭವ ಅಂತರ ಎಷ್ಟು ನಿರ್ಮಾಣ ಆಗ್ತದ ಅಥವಾ ಒತ್ತಡ ಅನ್ನುವುದಿಲ್ಲಿ ಗೊತ್ತಾಗ್ತದೆ. ಇದು ಏನಪ್ಪ ಅಂದರೆ ವಿದ್ಯುತ್ ಕೋಶಗಳನ್ನ ಜೋಡಿಸುವ ಪದ್ಧತಿ. ಇಲ್ಲಿ ಋಣದಿಂದ ಇಲೆಕ್ಟ್ರಾನ್ಗಳು ಹಿಂಗೆ ಹರಿತಾವೆ, ಇಲ್ಲಿ ಧನದಿಂದ ಋಣದ ಕಡೆ ತೋರಿಸ್ತದೆ ವಿದ್ಯುತ್ ಹರಿಯುವ ಇದು ಪಥ ಅಥವಾ ಮಾರ್ಗ. ಇಲ್ಲಿ ಸಾದಾ ವಿದ್ಯುತ್ ಕೋಶ ಅಥವಾ ವಿದ್ಯುತ್ ಪಥ ಅಥವಾ ಮಾರ್ಗವನ್ನು ಇಲ್ಲಿ ಆಕೃತಿಯ ಸಹಾಯದಿಂದ ತೋರಿಸಲಾಗಿದೆ. ಏನಪ್ಪಾ ಅಂದ್ರೆ ಒಂದು ಬಲ್ಬವನ್ನು ಜೋಡಿಸಲಾಗಿದೆ. ಇದು ವಿದ್ಯುತ್ ವಾಹಕ ತಂತಿ, ವಿದ್ಯುತ್ ವಾಹಕ ತಂತಿ. ಇದು ಆಕೃತಿಯನ್ನು ತೆಗೆಯುವ ವೇಳೆಯಲ್ಲಿ ವಿದ್ಯುತ್ ಕೋಶವನ್ನು ಈ ರೀತಿಯಾಗಿ ಚಿಹ್ನೆಯಿಂದ ತೋರಿಸ್ತಾರೆ. ವಿದ್ಯುತ್ ಕೋಶವನ್ನು ಈ ರೀತಿಯಾಗಿ ಚಿಹ್ನೆಯಿಂದ ತೋರಿಸ್ತಾರೆ. ಈ ಹೆಚ್ಚು ಉದ್ದಿದ್ದು ಧನ, ಕಡಿಮೆ ಇದ್ದದ್ದು ಋಣ, ಈ ರೀತಿಯಾಗಿ ಚಿಹ್ನೆಯಿಂದ ತೋರಿಸುವ ಪದ್ಧತಿ ಇದೆ. ಇದು ಒಂದು ವಿದ್ಯುತ್ ಕೋಶ. ಹೀಗೆ ಅನೇಕ ನಾವು ಆಕೃತಿ ಅನೇಕ ತೆಗೆದು ಅದರಲ್ಲಿ ಈ ರೀತಿಯಾಗಿ ಇಲ್ಲಿ plus minus plus minus plus, ಇನ್ನೊಂದು ತೆಗೆದೀವಿ ಮೈನಸ್. ಇಲ್ಲಿ ಏನಾಗ್ತದೆ, ಮೂರು ವಿದ್ಯುತ್ ಕೋಶಗಳನ್ನು ಜೋಡಿಸಲಾಗಿದೆ. ಹೀಗೆ ಆಕೃತಿಯನ್ನು ತೆಗೆಯುವ ವೇಳೆಯಲ್ಲಿ ವಿದ್ಯುತ್ ಕೋಶವನ್ನು ಈ ಚಿಹ್ನೆಯಿಂದ ತೋರಿಸ್ತಾರೆ. ಇದು ಒಂದೇ ವಿದ್ಯುತ್ ಕೋಶ, ಇಲ್ಲಿ ಎರಡು ಮೂರು ವಿದ್ಯುತ್ ಕೋಶಗಳ ಜೋಡಣೆ ಇದೆ. ಈ ರೀತಿಯಾಗಿ ಇಲ್ಲಿ ವಿದ್ಯುತ್ ಕೋಶಗಳ ಜೋಡಣೆಯನ್ನ ಮಾಡ್ತಾರೆ. ಆಕೃತಿಯ ಸಹಾಯದಿಂದ ತೋರಿಸುವ ವೇಳೆಯಲ್ಲಿ ಈ ರೀತಿಯಾಗಿ ತೋರಿಸಬೇಕು. ಇದು ಬಲ್ಬ, ಇದು ಪ್ಲಗ್ ಕೀ. ಪ್ಲಗ್ ಕೀಯನ್ನು ಇಲ್ಲಿ ಜೋಡಿಸಿದೆ ಅಂದ್ರೆ ಬಟನ್ ಇದ್ದಾಗೆ, ಬಟನ್ ಹೊಡೆಯ ಲೈಟ್ ಹಾಕ್ತದಲ್ಲ, ಆ ರೀತಿಯಾಗಿ ಪ್ಲಗ್ ಕೀಯನ್ನು ಜೋಡಿಸಿದೆ ಅಂದ್ರೆ ವಿದ್ಯುತ್ ಮಂಡಲ ಪೂರ್ಣ ಆಗ್ತದೆ. ವಿದ್ಯುತ್ ಮಂಡಲ ಪೂರ್ಣ ಆಯ್ತು ಅಂದ್ರೆ ವಿದ್ಯುತ್ ಹರಿತದೆ. ಈ ವಿದ್ಯುತ್ ಹರಿಲಾಕ ಮೂಲ ನಮಗೆ ಬೇಕು ವಿದ್ಯುತ್ ಕೋಶ. ವಿದ್ಯುತ್ ಕೋಶವನ್ನು ಹಾಕಿದರೂ ಸಹಿತ ನಾವು ಪ್ಲಗ್ ಕೀಯನ್ನು ಒತ್ತದಿದ್ದರೆ ವಿದ್ಯುತ್ ಹರಿಯುವುದಿಲ್ಲ. ಯಾಕಂದ್ರೆ ಇಲ್ಲಿ ತಂತಿ ಜೋಡಣೆ ಆಗುವುದಿಲ್ಲ, ವಿದ್ಯುತ್ ವಾಹಕ ತಂತಿಯ ಜೋಡಣೆ ಆಗುವುದಿಲ್ಲ. ವಿದ್ಯುತ್ ವಾಹಕ ತಂತಿಯ ಜೋಡಣೆ ಆಗದಿದ್ದರೆ ಅಲ್ಲಿ ವಿದ್ಯುತ್ ಹರಿಯುವುದಿಲ್ಲ. ಆದ್ದರಿಂದ ನಾವು ವಿದ್ಯುತ್ತವನ್ನು ಹರಿಸಬೇಕಾದರೆ ಪ್ಲಗ್ ಕೀಯನ್ನು ಜೋಡಿಸಬೇಕು, ಅಂದರೆ ಬಟನವನ್ನು ಬಡಿಬೇಕು. ಆ ವೇಳೆಯಲ್ಲಿ ವಿದ್ಯುತ್ ಹರಿದು ಇಲ್ಲಿ ಏನಾಗ್ತದೆ, ಬಲ್ಬ ಬೆಳಗ್ತದೆ. ಈ ಜೋಡಣೆಯನ್ನು ಮಾಡಿದ ನಂತರ ಬಲ್ಬ ಬೆಳಗ್ತದೆ. ಪ್ಲಗ್ ಕೀಯನ್ನೆಲ್ಲ ಜೋಡಣೆ ಮಾಡಬೇಕು. ಜೋಡಣೆಯನ್ನು ಮಾಡಿದ್ರೆ ಆ ವೇಳೆಯಲ್ಲಿ ಏನಾಗ್ತದೆ, ಬಲ್ಬ ಬೆಳಗ್ತದೆ. ಯಾಕಂದ್ರೆ ವಿದ್ಯುತ್ ಮಂಡಲ ಪೂರ್ಣ ಆಗ್ತದೆ. ವಿದ್ಯುತ್ ಮಂಡಲ ಪೂರ್ಣ ಆಯ್ತಂದ್ರೆ ಅಲ್ಲಿ ಬಲ್ಬ ಬೆಳಗ್ತದೆ. ಈ ರೀತಿಯಾಗಿ ಇಲ್ಲಿ ನಾವು ವಿದ್ಯುತ್ ಕೋಶವನ್ನು ಆಕೃತಿ ಸಹಾಯದಿಂದ ತೋರಿಸ್ತಾರೆ. ಇನ್ನು ಶುಷ್ಕ ವಿದ್ಯುತ್ ಕೋಶವನ್ನು ಹೇಗೆ ತಯಾರು ಮಾಡ್ತಾರೆ, ಯಾವ ರೀತಿಯಾಗಿ ಶುಷ್ಕ ವಿದ್ಯುತ್ ಕೋಶ ಅಂದರೆ ಬ್ಯಾಟ್ರಿಯಲ್ಲಿ ಬಳಕೆ ಮಾಡುವ ವಿದ್ಯುತ್ ಕೋಶಗಳನ್ನು ಯಾವ ರೀತಿಯಾಗಿ ತಯಾರು ಮಾಡ್ತಾರೆ, ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅಂದಕ್ಕೆ ನೀವು ವಿದ್ಯುತ್ ಕೋಶವನ್ನು ನೋಡಿದ್ದೀರಿ, ಅವುಗಳನ್ನು ಕೈಯಲ್ಲಿ ತೆಗೆದುಕೊಂಡು ನೋಡಿದ್ದೀರಿ. ಕೆಲವೊಂದು ಹುಡುಗರು ಸಹಿತ ಏನು ಮಾಡ್ತಾರೆ, ಚಿಕ್ಕ ಮಕ್ಕಳು ಬಾಲಾದ ವಿದ್ಯುತ್ ಕೋಶವನ್ನು ಕೊಟ್ಟು ಅಂದ್ರೆ ಹೊಡಿತಾರೆ. ಒಡೆದ ನಂತರ ನಡುವೆ ಮಧ್ಯಭಾಗದಲ್ಲಿ ಉದ್ದವಾದ ಕಪ್ಪನೆಯ ಗಣಿಕೆ ಕಾಣಿಸ್ತದೆ. ಈ ರೀತಿ ಒಳಗೆ ಪುಡಿ ಪುಡಿ ಇರ್ತದೆ, ಕರಿಗೆ ಕಪ್ಪುದು ಪುಡಿ ಇರ್ತದೆ. ಅವೆಲ್ಲ ರಾಸಾಯನಿಕ ಪದಾರ್ಥಗಳ ಬಳಕೆ ಮಾಡಿರ್ತಾರೆ. ಆ ರಾಸಾಯನಿಕ ಬಳಕೆ ಮಾಡಿನೇ ವಿದ್ಯುತ್ ಕೋಶವನ್ನು, ಶುಷ್ಕ ವಿದ್ಯುತ್ ಕೋಶವನ್ನು ತಯಾರು ಮಾಡ್ತಾರೆ. ಅಂದಾಕ ಯಾವ ರಾಸಾಯನಿಕ ಪದಾರ್ಥಗಳನ್ನು ಮಾಡಿ ಕೂಡಿಸಿ ಅಥವಾ ಅವುಗಳನ್ನ ಮಿಕ್ಸ್ ಮಾಡಿ ವಿದ್ಯುತ್ ಕೋಶವನ್ನು ತಯಾರು ಮಾಡ್ತಾರೆ ಅಂದರೆ ಏನಪ್ಪಾ ಅಂದ್ರೆ ನೀವು ಸಹಿತ ಮನೆಯಲ್ಲಿ ಉಪಯೋಗಿಸದ ಅಥವಾ ಉಪಯೋಗಿಸಿ ಒಗೆದಂತಹ ಶುಷ್ಕ ವಿದ್ಯುತ್ ಕೋಶವನ್ನು ತೆಗೆದುಕೊಂಡು ಅದನ್ನು ಒಡೆದ ನೋಡಿದರೆ ನಿಮಗೆ ಅಲ್ಲಿ ಒಳಗಡೆ ಏನು ಇರ್ತದೆ ಅನ್ನೋದು ಕಂಡು ಬರ್ತದೆ. ಶುಷ್ಕ ವಿದ್ಯುತ್ ಕೋಶದಲ್ಲಿ ಯಾವ ಯಾವ ರಾಸಾಯನಿಕ ಪದಾರ್ಥ ಬಳಕೆ ಮಾಡ್ತಾರೆ ಅಂದಾಕ್ರೆ, ಮೊದಲನೇದು ಸತು, ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಜಿಂಕ್ ಅಂತೇಳಿ ಕರಿತೀವಿ, ಅದರ ಬಳಕೆ ಮಾಡ್ತಾರೆ. ಎರಡನೇದು ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್, ಇವುಗಳ ಬಳಕೆಯನ್ನು ಮಾಡ್ತಾರೆ. ಮೂರನೇದು ಗ್ರಾಫೈಟ್ ಗಣಿಕೆಯನ್ನು ಬಳಕೆ ಮಾಡ್ತಾರೆ. ನಾಲ್ಕನೇದು ಆ ಗಣಿಕೆಯ ಹೊರಭಾಗದಲ್ಲಿ ಅಥವಾ ಮೇಲ್ಭಾಗದಲ್ಲಿ ಮ್ಯಾಗ್ನೀಷಿಯಂ ನೈಟ್ರೇಟದ ಪೇಸ್ಟ್, MnO2 ಅಂದರೆ ಮ್ಯಾಗ್ನೀಷಿಯಂ ನೈಟ್ರೇಟ್, ಅದರ ಒಂದು ಪೇಸ್ಟ್ ಅನ್ನು ಮುದ್ದೆ ಮಾಡಿದ್ದಕ್ಕೆ ಪೇಸ್ಟ್ ಅಂತೀವಿ, ಆ ಪೇಸ್ಟದ ಬಳಕೆಯನ್ನು ಮಾಡ್ತಾರೆ. ಅದರ ಆಕೃತಿ ಇಲ್ಲಿದೆ ನೋಡಿ ನಿಮಗೆ, ಯಾವುದರದು ಶುಷ್ಕ ವಿದ್ಯುತ್ ಕೋಶದ ಆಕೃತಿ ಇದೆ ನೋಡಿ. ಶುಷ್ಕ ವಿದ್ಯುತ್ ಕೋಶದ ಆಕೃತಿ ಇಲ್ಲಿ ಏನದಪ್ಪ, ಮೇಲಿಂದ ನಾವೊಂದು ಶೆಲ್ಲವನ್ನು ತೊಗೊಂಡ್ರೆ ಮ್ಯಾಕ್ ಕಠಿಣವಾದ ಆವರಣ ಇರ್ತದೆ, ರಟ್ಟಿನ ಇರ್ತದೆ ಅಥವಾ ತಗಡಿನ ಆವರಣ ಇರ್ತದೆ. ಅದು ಮೇಲಿನ ಆವರಣದ ಸಂರಕ್ಷಕ. ಇದಕ್ಕೆ ಶುಷ್ಕ ವಿದ್ಯುತ್ ಕೋಶದ ಒಳಗಡೆ ಏನು ಸಮಸ್ಯೆ ಆಗಬಾರ್ದು ಅಂತ ಸಂರಕ್ಷಕ ಕವಚ ಇರ್ತದೆ ಮೇಲಿನ ಬದಿಯಲ್ಲಿ. ಆ ಕವಚವನ್ನು ನಾವು ಬಿಚ್ಚದೇವಂದ್ರೆ, ತೆಗೆದೇವಂದ್ರೆ, ತೆಗೆದಾಕ್ರೆ ಒಳಗಡೆ ಒಂದು ಏನು ಬರ್ತದೆ ನಮಗೆ, ಒಂದು ಗಟ್ಟಿಯಾದ ಭಾಗ ಸುತ್ತಗಟ್ಟಲ್ಲಿ ಎಲ್ಲ ಕಡೆ ಕೆಳಗ ಮ್ಯಾಗ ಎಲ್ಲ ಕಡೆ ಇದ್ದದ್ದು ಕಂಡು ಬರ್ತದೆ, ದಿಪ್ಪ ಆವರಣ ಇರ್ತದೆ. ಅದನ್ನೇ ಏನಪ್ಪ ಅಂದ್ರೆ ಸತುವಿನ ಆವರಣ. ಆ ದಿಪ್ಪ ಆವರಣವೇ ಏನಪ್ಪ ಅಂದ್ರೆ ಸತುವಿನ ಆವರಣ. ಮೇಲಿನ ತಗಡವನ್ನು ತೆಗೆದ ನಂತರ ನಮಗೆ ಏನು ಆವರಣ ಕಾಣಿಸ್ತದ ಅದನ್ನೇ ಏನಪ್ಪ ಅಂದ್ರೆ ಸತುವಿನ ಆವರಣ. ಇದೊಂದು ರಾಸಾಯನಿಕ ಪದಾರ್ಥ, ಇದಕ್ಕೆ ಜಿಂಕ್ ಅಂತೇಳಿ ಕರೀತಾರೆ. ಆ ಆವರಣವನ್ನು ಮತ್ತೆ ತೆಗೆದೇವಂದ್ರೆ ಅದನ್ನು ಹೊಡೆದಂದ್ರೆ ಒಳಗೆ ಏನು ಕಂಡು ಬರ್ತಪ್ಪ ಅಂದ್ರೆ ಪುಡಿಗಳು ಕಂಡು ಬರ್ತಾವೆ. ಅದನ್ನೇ ಅಂದ್ರೆ ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್. ಇಲ್ಲಿ ಬರ್ದೀನಿ ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್. ಜಿಂಕ್ ಕ್ಲೋರೈಡ್ದ ಸೂತ್ರ ZnCl2, ammonium ಕ್ಲೋರೈಡ್ದ ಸೂತ್ರ NH4Cl. ಇವೆರಡುದರನ್ನು ಕೂಡಿಸಿ ಪ್ಲಸ್ ಮಾಡಿದಿಲ್ಲಿ ಇಲ್ಲೊಂದು ಪೇಸ್ಟವನ್ನು ತಯಾರು ಮಾಡ್ತಾರೆ. ಅಂದ್ರೆ ಸತುವಿನ ಒಳಗಡೆ ಏನಿರ್ತದ, ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್ ಇರ್ತದೆ. ಅದರ ಒಳಗಡೆ ಎದರ ಪೇಸ್ಟ್ ಇರ್ತಪ್ಪ ಅಂದ್ರೆ MnO2 ಅಂದ್ರೆ ಮ್ಯಾಂಗನೀಸ್ ಡೈಆಕ್ಸೈಡ್ದ ಪೇಸ್ಟ್ ಇರ್ತದೆ. ಎಲ್ಲಕ್ಕಿಂತ ಮ್ಯಾಗೆ ತಗಡಿನ ಆವರಣ ಇರ್ತದೆ, ಅದನ್ನು ತೆಗೆದೇವಂದ್ರೆ ಸಂರಕ್ಷಣಾ ಆವರಣ. ಅದರೊಳಗೆ ಸುತ್ತಗಡೆ ಎಲ್ಲ ಕಡೆ ಒಂದು ದಿಪ್ಪವಾದ ಆವರಣ ಇರ್ತದೆ, ಅದು ಸತುವಿನ ಆವರಣ. ಅದರ ಒಳಗಡೆ ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್ ಪುಡಿ ಇರ್ತದೆ. ಇದು ವಿದ್ಯುತ್ ವಿಘಟನೆಯ ಜಿಂಕ್ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್ ಏನಪ್ಪ ವಿದ್ಯುತ್ ವಿಘಟನೆಯ ಪದಾರ್ಥಗಳು. ಇವುಗಳ ಮುಖಾಂತರ ಅಯಾನುಗಳು ನಿರ್ಮಾಣ ಆಗ್ತಿರ್ತವೆ. ಅಂದ್ರೆ ಧನ ಅಯಾನ ಋಣ ಅಯಾನುಗಳು ನಿರ್ಮಾಣ ಆಗ್ತಿರ್ತಾವೆ. ಅವುಗಳನ್ನು ಹರಿದಾಗನೇ ವಿದ್ಯುತ್ ನಿರ್ಮಾಣ ಆಗ್ತಿರ್ತವೆ. ಅದರ ಒಳಗಡೆ ಮ್ಯಾಂಗನೀಸ್ ಡೈಆಕ್ಸೈಡ್, ಅದರ ಒಳಗಡೆ ಏನಿರ್ತದೆ ಮ್ಯಾಂಗನೀಸ್ ಡೈಆಕ್ಸೈಡ್ ಪೇಸ್ಟ್ ಇರ್ತದೆ. ಅದರ ಒಳಗಡೆ ಏನಿರ್ತದೆ ಕಾರ್ಬನ್ ಗಣಿಕೆ. ಇದು ಗ್ರಾಫೈಟದಿಂದ ಮಾಡಲ್ಪಟ್ಟಿರ್ತದೆ. ಕಾರ್ಬನ್ ಗಣಿಕೆ ಅಂದರೆ ಗ್ರಾಫೈಟ್ ಗಣಿಕೆ ಅಂತ ಐತಲ್ಲ, ಕಾರ್ಬನ್ ಗಣಿಕೆ. ಇದನ್ನು ಶೆಲ್ಲವನ್ನು ಒಡೆದ ನಂತರ, ಅಂದರೆ ವಿದ್ಯುತ್ ಕೋಶವನ್ನು ಒಡೆದ ನಂತರ ಈ ಗಟ್ಟಿಯಾದಂಥ ಗಣಿಕೆ ನಿಮಗೆ ಕೈಯಲ್ಲಿ ಬರ್ತದೆ, ಅದು ಗ್ರಾಫೈಟ್ ಗಣಿಕೆ. ಈ ಗ್ರಾಫೈಟ್ ಗಣಿಕೆ ಏನು ಮಾಡ್ತದೆ, ಧನ ಧ್ರುವದಂತೆ ಕೆಲಸ ಮಾಡ್ತದೆ. ಧನಾಗ್ರ, ಧನ ಧ್ರುವದಂತೆ ಕೆಲಸ ಮಾಡ್ತದೆ. ಅದು ಅಲ್ಲದೆ ಈ ಸತುವಿನ ಆವರಣ ಏನಿರ್ತದೆ, ಅದು ಋಣಾಗ್ರ ಅಥವಾ ಋಣ ಧ್ರುವದಂತೆ ಕೆಲಸವನ್ನು ಮಾಡ್ತದೆ. ಈ ರೀತಿಯಾದಂತಹ ರಚನೆ ಏನಿರ್ತದೆ ಅಂದ್ರೆ ವಿದ್ಯುತ್ ಕೋಶದಲ್ಲಿರ್ತದೆ. ಅಂದರೆ ಈ ರೀತಿಯಾಗಿ ವಿದ್ಯುತ್ ಕೋಶವನ್ನು ತಯಾರ ಮಾಡ್ತಾರೆ. ಅದಕ್ಕೆ ವಿದ್ಯುತ್ ಕೋಶದ ರಚನೆ ಆಕೃತಿ ಸಹಿತ ಬಹಳ ಅವಶ್ಯಕ. ಅದರಲ್ಲಿರುವಂತಹ ಏನು ರಾಸಾಯನಿಕಗಳನ್ನು ಬಳಕೆ ಮಾಡ್ತಾರೆ, ಅದು ಸಹಿತ ನಾವು ತಿಳಿದುಕೊಳ್ಬೇಕು.